ಇಲ್ಲಿ ಅಷ್ಟು ಕಾಶಿ ಯಾತ್ರೆ ಒಳಗೆ ಅಷ್ಟು ಅಡ್ಡಾಡಿದೆ, ಅಷ್ಟು ಮ್ಯಾಲೆ ಮಟ್ಟ ಕಿಲ್ಲಾ ಹತ್ತಿದೆ, ನನಗೆ ಒಂದು ದಿವಸ ಏನೋ ಸ್ವಲ್ಪ ಪೇನ್ ಬರಲಿಲ್ಲ ರೀ, ಬರಲಿಲ್ಲ. ಮತ್ತು ಮಗ ಕೂಡ ಅಂದರು, ಅಮ್ಮ ಡಾಕ್ಟ್ರು ಚೆನ್ನಾಗಿ ನಿಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ನೋಡು, ನೀನು ಒಂದು ಸ್ವಲ್ಪ ನೆರಳಿಲ್ಲ ಈ ಸಲ ನೀನು ಅಂತ ಮಗ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ವಿಠ್ಠಲ್ ಚವ್ಹಾಣ್ ಅಂತ.
ಸರ್, ಎಲ್ಲಿಂದ ಬರ್ತಾ ಇರೋದು?
ನಾವು ಹುಬ್ಳಿಯಿಂದ ಬರ್ತಿದ್ದೆ. ಅದು ಆ್ಯಕ್ಚುಲಿ ಇರೋದು ನಾವು ಬೆಂಗಳೂರಲ್ಲಿ.
ಹಾಂ, ಇದು ನಿಮಗೇನು ಪೇಯ್ನ್ ಇತ್ತು ಸರ್?
ನನ್ಗೆ ಬ್ಯಾಕ್ ಪೇನ್ ಇತ್ತು ರೀ 4 ವರ್ಷದಿಂದ. ಕರೋನಾ ಟೈಮಲ್ಲಿ ಆವಾಗಿಂದ ಚಾಲು ಆಗಿತ್ತು. 4 ವರ್ಷದಿಂದ ಇತ್ತು. ಬಟ್ ನನಗೆ ಅಲ್ಲಿ ಸ್ವಲ್ಪ ಕ್ಯೂರ್ ಆಗಿತ್ತು ಹುಬ್ಳಿಯಲ್ಲಿ. ಸಣ್ಣಗೆ ಪೇನ್ ಹಾಗೆ ಇತ್ತು ರೀ, ನರಳ್ತಾ ನರಳ್ತಾ ಹಾಗೆ ಇದ್ದೆ. ಈಗ ಇಲ್ಲಿ ಬಂದಮೇಲೆ ಯೂಟ್ಯೂಬ್ನಲ್ಲಿ ನೋಡಿ ಇಲ್ಲಿ ಬಂದೆ.
ಬ್ಯಾಕ್ ಪೇನ್ ಅಂದರೆ ಅಮ್ಮ ಏನಾದ್ರು ಬಿದ್ದಿದ್ರಾ ಅಥವಾ ಹೆಂಗೆ ಸ್ಟಾರ್ಟ್ ಆಗಿದ್ದಂತ?
ಹಾಂ, ಮೊದಲೆಲ್ಲ ಬೈಕ್ ಮೇಲಿಂದ ಒಂದು 2-3 ಸಲ ಬಿದ್ದಿದ್ದೆ ರೀ. ಅದು ಈಗ ನನಗೆ ಸ್ಟಾರ್ಟ್ ಆಗಿತ್ತು. ನಾನು ಯೂಟ್ಯೂಬ್ನಲ್ಲಿ ನೋಡಿನೇ ಬಂದಿದ್ದು ರೀ.
ಯೂಟ್ಯೂಬ್ನಲ್ಲಿ? ಹಾಂ,
ಯೂಟ್ಯೂಬ್ನಲ್ಲಿ ನೋಡಿ ಮಗನಿಗೆ ಹೇಳಿದೆ, ದಿನಾ ಸ್ವಲ್ಪ ಸ್ವಲ್ಪ ಮನೆಯೊಳಗೆ ನರಳ್ತಾ ನರಳ್ತಾ ಇದ್ನಲ್ಲ, ಮಗನಿಗೆ ಹೇಳಿದೆ ಒಂದು ಸಲ, ಹಿಂಗೆ ಫೋನ್ದಲ್ಲಿ ನೋಡಿದ್ದೀನಿ ಚೆನ್ನಾಗೈತೆ ಅನ್ನಿಸ್ತೈತಿ, ಹೋಗಿ ಬರೋಣ ಒಂದು ಸಲ ಅಂತ. ಮಗ ಓಕೆ ಅಂತ ಕರ್ಕೊಂಡು ಬಂದರು.
ಬೇರೆ ಕಡೆ ತೋರಿಸಿದ್ರಮ್ಮ?
ಮೊದಲು ತೋರಿಸಿದ್ರಿ ಇಲ್ಲಿ 4 ಇಯರ್ಸ್ ಮೊದಲು ಹುಬ್ಳಿಯಲ್ಲಿ ತೋರಿಸಿದ್ದೆ ನಾನು ನಮ್ಮೂರಲ್ಲಿ. ಅಲ್ಲಿ ಸ್ವಲ್ಪ ಕಡಿಮೆ ಆಗಿತ್ತು. ಮೊದಲು ತುಂಬ ನೋವಿತ್ತು, ಸ್ವಲ್ಪ ಕಡಿಮೆ ಆಗಿತ್ತು. ಆದ್ರೆ ಅದು ಪೂರ ಕ್ಯೂರ್ ಆಗಿರಲಿಲ್ಲ ರೀ. ಯಾವಾಗ ಬೇಕು ಅವಾಗ ಎಲ್ಲಿ ಬೇಕಲ್ಲ ಪೇನ್ ಬಂದ್ಬಿಡೋದು ನನ್ಗೆ.
ಹ್ಞೂ.
ಅದನ್ನು ನೋಡಿ ನಾವು ಇಲ್ಲಿ ಬಂದು ತೋರಿಸಿದ್ವಿ ರಾಕೇಶ್ ಅವ್ರ ಹತ್ರ.
ಎಷ್ಟನೇ ವಿಸಿಟ್ ಅಮ್ಮ ಇದು ನಿಮ್ಮದು?
ನಂದೀಗ 4th visit ರೀ.
Fourth visit.
ಹಾಂ ರೀ.
ಫಸ್ಟ್ ವಿಸಿಟ್ ಬಂದ್ರಲ್ಲ ನೀವು, ಫಸ್ಟ್ ವಿಸಿಟ್ ಟ್ರೀಟ್ಮೆಂಟ್ ಆದಮೇಲೆ ನಿಮಗೆ ಯಾವ ರೀತಿಯಾಗಿ ರಿಸಲ್ಟ್ ಕಾಣೋದಕ್ಕೆ ಸ್ಟಾರ್ಟ್ ಆಯಿತು?
ಹ್ಞೂ ಹ್ಞೂ ರೀ. ಫಸ್ಟ್ ವಿಸಿಟ್ನಲ್ಲೇ ನನಗೆ ಭಾಳ ರಿಸಲ್ಟ್ ಕಾಣಿಸ್ತು ರೀ, ಭಾಳ ಆರಾಮ ಅನ್ನಿಸ್ತು. ಬಟ್ 20 ಡೇಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಉಳಿತಾ ಇತ್ತು, ಮತ್ತು ಅನ್ನಿಸ್ತಾ ಇತ್ತು ನನ್ಗೆ. ಆಮೇಲೆ ಮತ್ತೆ 2 ಮಂತ್ ತೊಗೊಂಡೆ, ಈಗ 4th month, ಈಗ ನನ್ಗೆ ಫುಲ್ಲು ಕ್ಯೂರ್ ಅನ್ನಿಸ್ತೈತೆ ರೀ, ಪೂರ ಆರಾಮ ಅನ್ನಿಸ್ತೈತೆ ರೀ. ಅದೇ.
ಈ ಕಾಶಿ ಸದ್ಯಕ್ಕೆ ಹೋಗಿ ಬಂದಿದ್ದೆ.
ಕಾಶಿಗೆ ಹೋಗಿ ಬಂದಿದ್ದಾರೆ.
ಹಾಂ,
ಹ್ಞೂ ರೀ, ಕಾಶಿಗೆ ಹೋಗಿ ಬಂದ್ವಿ ಮೊನ್ನೆ ಡಿಸೆಂಬರ್ನಲ್ಲಿ
ಡಿಸೆಂಬರ್.
ಹೋಗಿ ಬಂದ್ವಿ ರೀ. ಹೋಗಿ ಬಂದು ಅಲ್ಲೆಲ್ಲ ಇಷ್ಟು ಅಡ್ಡಾಡಿದೆ ರೀ, ಫುಲ್ ಎಲ್ಲ 20 ಕಿಲೋಮೀಟ್ರು ವಾಕ್ ಮಾಡಿದ್ದೀನಿ ಯಾತ್ರೆ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ ನಾನು ಒಟ್ಟು ನರಳಿಲ್ಲ. ಆಮೇಲೆ ಲಖನೌದಲ್ಲಿ ಎಲ್ಲ ಬಡಾ ಇಮಾಂಬರ, ಛೋಟಾ ಇಮಾಂಬರದು ಇದು ಇದೆ ಕಿಲಾ ಅದಾವಲ್ಲ ರೀ, ಅದನ್ನು ಕೂಡ ನಾನು ಈಗ ಅಗದಿ ಎದೆ ಮೇಲೆ ಬರ್ತಾವೆ ಸ್ಟೆಪ್ಪು.
ಹಾಂ. ಹ್ಞೂ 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 ಹ್ಞೂ.
ಅಂಥ ಸ್ಟೆಪ್ಪು ಪೂರ ಮೇಲ್ಗಡೆ ಮಟ್ಟ ಹತ್ತಿ ಮತ್ತೆ ಇಳಿದು ಬಂದರೂ ನನಗೆ ಒಂಚೂರು ಪೇನ್ ಅನ್ನಿಸ್ಲಿಲ್ಲ. ನಮ್ಮ ಮನೆಯೊಳಗೆ ಆದ್ರೆ ಅಪಾರ್ಟ್ಮೆಂಟ್ನೊಳಗೆ ಏನೋ ಒಂದು ಸಲ ತಪ್ಪಿ ನಾನು ಮೊಮ್ಮಗ ಸ್ಟೆಪ್ ಹತ್ತಿ ಅಂತಾನೆ, ನಾನು ಲಿಫ್ಟ್ ಒಳಗೆ ಹೋಗೋದು.
ಹಾಂ. ಹ್ಞೂ
ಒಂದೆರಡು ಸಲ ಅವ್ನ ಹಿಂದೆ ತಪ್ಪಿ ಹೋಗಿ ಬಂದು 2 ದಿವ್ಸಕ್ಕೆ ಮತ್ತೆ ನನಗೆ ಫುಲ್ಲು ಪೇನ್ ಬರೋದು, ಆ ಥರ ಇತ್ತು ನಂದು. ಈಗ ಇಲ್ಲಿ ಅಷ್ಟು ಕಾಶಿ ಯಾತ್ರೆ ಒಳಗೆ ಅಷ್ಟು ಅಡ್ಡಾಡಿದೆ, ಅಷ್ಟು ಮ್ಯಾಲೆ ಮಟ್ಟ ಕಿಲ್ಲಾ ಹತ್ತಿದೆ, ನನಗೆ ಒಂದು ದಿವಸ ಏನೋ ಸ್ವಲ್ಪ ಪೇನ್ ಬರಲಿಲ್ಲ ರೀ, ಬರಲಿಲ್ಲ. ಮತ್ತು ಮಗ ಕೂಡ ಅಂದರು, ಅಮ್ಮ ಡಾಕ್ಟ್ರು ಚೆನ್ನಾಗಿ ನಿಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ನೋಡು, ನೀನು ಒಂದು ಸ್ವಲ್ಪ ನೆರಳಿಲ್ಲ ಈ ಸಲ ನೀನು ಅಂತ ಅವಾಗ ಅಂದರು.
ಇದು ಪೇಯ್ನ್ ಸ್ಟಾರ್ಟ್ ಆದಮೇಲೆ ನಿಮಗೆ ಏನೇನೋ ಕೆಲಸ ಮಾಡೋಕ್ಕಾಗ್ತಿಲ್ಲ?
ಹಾಂ, ನನ್ಗೆ ಬಗ್ಗಿ ಏನೂ ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ರೀ. ಆಮೇಲೆ ಮಲಗಿದ ಮೇಲೆ ಯಾರಾದರೂ ಬಂದ್ರೆ ಏನಾದರೂ ಒಟ್ಟು ಸಟ್ನೆ ಏಳಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ.
ಆ ಥರ ಎಲ್ಲ ಇತ್ತು ರೀ. ಈಗೆಲ್ಲ ಆರಾಮಿದ್ದೀನಿ ಒಟ್ಟು ನಾನು.
ಎಲ್ಲ ಅಂದರೆ ಒಬ್ಬರು ಸಪೋರ್ಟಿಗೆ ಇರಬೇಕಾಗಿತ್ತು ಯಾರಾದರೂ.
ಹಾಂ, ಸಪೋರ್ಟಿಗೆ ಯಾವಾಗ ಪೇನ್ ಅಂದರೂ ಅವಾಗ ಬರ್ತಾಯಿತ್ತು ರೀ ಮೊದಲು.
ಹ್ಞೂ.
ಪೇನ್ ಬಂದ್ರೆ ಜೋರಿಗೆ ನಾನು ಕಿರ್ಚ್ಬಿಡ್ತಿದ್ದೆ.
ಹ್ಞೂ.
ಇವಾಗ ಏನು ಆ ಥರ ಪೇನ್ ಯಾವುದೂ ಇಲ್ಲ, ಮತ್ತು ಯಾವುದೂ ಆ ಥರ ಸಪೋರ್ಟು ಇಲ್ಲ. ಮತ್ತು ಮೊದಲೆಲ್ಲ ಸ್ಟೆಪ್ಸ್ ಹತ್ತಬೇಕಾದ್ರೆ ಹಿಂಗೆ ಸೈಡ್ ಇರ್ತದಲ್ಲ, ಅದನ್ನ ಹಿಡ್ಕೊಂಡೇ ಹತ್ತೋಳು ನಾನು.
ಹ್ಞೂ.
ಇವಾಗಿಲ್ಲ ರೀ, ಆರಾಮ್ ಕೈ ಬಿಟ್ಟು ಹಾಂ ಆರಾಮಿದ್ದೀನಿ ರೀ.
ಈಗ ಆರಾಮಾಗಿ ಎಲ್ಲ ಕೆಲಸ ನೀವೇ ಮಾಡ್ಕೊತೀರಿ ಈಗ?
ಹಾಂ, ನಾನು ಕುಕ್ಕಿಂಗ್ ಅದೆಲ್ಲ ನಾನೇ ನಿಂತ್ಕೊಂಡೇ ಮಾಡ್ತೀನಿ ರೀ, ಕುಕ್ಕಿಂಗ್ ಅದೆಲ್ಲ ಮಾಡ್ತೀನಿ. ನಮ್ಮ ಸೊಸೆನೂ ಇದ್ದಾರೆ ಮನೆಯಲ್ಲಿ, ಬಟ್ ನಾವು ಕೂಡಬಾರ್ದು ಅಂಥೇಳಿ ನಾವು ಕೂಡ ಮಾಡ್ತೇವೆ ರೀ. ಸೊಸೆ ನಾವು ಇಬ್ಬರು ಒಟ್ಟಿಗೆ ಎಲ್ಲ ಓನ್ ಮಾಡ್ಕೋತೀವಿ ರೀ ನಾವು.
ಹ್ಞೂ. ಸರ್, ಏನೋ ಹೇಳ್ತಾ ಇದ್ರಿ,
ಏನು ಸರ್?
ಏನೋ ಹೇಳೋಕ್ಕಿಂತ.
ಇಲ್ಲ, ಇಲ್ಲಿ ಬಂದ ಮೇಲೆ ಚೆನ್ನಾಗಿದೆ, ಅವ್ರಿಗೆ ಆರಾಮಾಗಿದೆ, ಏನಿಲ್ಲ. ಅದೇ ನಮ್ಮ ಮಗನ ನೋಡಿ ಇದು ಮಾಡಿದೆ. ನಮ್ಮ ಮಗ BE ಮಾಡಿದ್ದಾನೆ,
ಹಾಂ.
ಮಗಂದು ಸೊಸೆದು ಸಪೋರ್ಟ್ ಭಾಳ ಇದೆ ರೀ.
ಸಪೋರ್ಟ್ ಇದೆ ನಮಗೆ.
ಹಾಂ,
ಹೀಗಾಗಿ ನಾವು ಅವರು ಇದು ಮಾಡ್ತಿದ್ದಾರೆ.
ಅವನು ಮಗನೂ ಮೊನ್ನೆ ನೆನೆಸಿದ ರೀ, ನಾವು ಯಾತ್ರೆಗೆ ಹೋದಾಗ ಡಾಕ್ಟ್ರನ್ನ ಭಾಳ ನೆನೆಸಿದ ರೀ ಅವನು.
ಹ್ಞೂ. ಹ್ಞೂ.
ಹಾಂ, ನಿನಗೆ ಚಲೋ ಟ್ರೀಟ್ಮೆಂಟ್ ಅವನೇ ಹೇಳ್ದ ಸ್ವತಃ ಅವನೇ. ಹೆಂಗೆ ಅವ್ನ ತಲೆಯೊಳಗೆ ಬಂತೋ ಗೊತ್ತಿಲ್ಲ, ಅಮ್ಮ ನೀ ಇಷ್ಟು ಹತ್ತಿ ಇಳಿದು ಬಂದರೂ ನಿಂಗೆ ಸ್ವಲ್ಪ ನೋವಾಗಿಲ್ಲ, ಡಾಕ್ಟ್ರು ಚಲೋ ಟ್ರೀಟ್ಮೆಂಟ್ ಕೊಟ್ಟಾರ ನೋವು ನಿನ್ಗೆ.
ಹ್ಞೂ.
ನಮ್ಗೆ ಭಾಳ ಇಲ್ಲಿ ಬಂದು ಖುಷಿ ಆಗಿದ್ದಾರೆ, ಆರಾಮಿದೆ. ಮತ್ತು ನಮ್ಮ ಥರ ನಮ್ಗೆ ಯಾರಾದರೂ ನೋಡಿದ್ರೆ ಅವ್ರಿಗೆ ನಾವು ಹೇಳ್ತಿರ್ತೀವಿ, ಮತ್ತು ಹೇಳಬೇಕು ಇಲ್ಲಿ ಬಂದು ತೋರಿಸ್ಕೊಳ್ರಿ ಅಂತ ಅಂತ ನಮ್ಮದು ಮನಸ್ಸು.
ನಾವು ಇಲ್ಲಿಂದ ವಾರಣಾಸಿಲಿಂದ ದಿಲ್ಲಿ ತನಕ ಹೋದರೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಅಷ್ಟು ಇದನ್ನು ಆಗಿದೆ.
ಹಾಂ, ನಮಗೆಲ್ಲ
ಸೂಪರ್. ಡಯಟ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹಾಂ, ಡಯಟ್.
ಹಾಂ ಡಯಟ್ ಮೇನ್ ಇರೋದು ಡಯಟ್ ನೋಡಿರಿ. ಇದು ಸರ್ ಹೆಂಗೆ ಹೇಳ್ತಾರಲ್ಲ ಹಂಗೆ ನಾವು ಡಯಟ್ ಮೇಂಟೈನ್ ಮಾಡಿದ್ದೀವಿ. ಟೀ ಕಾಫಿ ಬಿಟ್ಟಿದ್ದೀವಿ 3 ತಿಂಗಳಾಯಿತು.
ಹ್ಞೂ.
ಸ್ವೀಟ್ ಇಲ್ಲ, ಟೀ ಕಾಫಿ ಇಲ್ಲ.
ಹ್ಞೂ.
ಅವ್ರು ಯಾವ ಥರ ಹೇಳಿದಾರೆ ಆ ಥರ ಮೇನ್ ಡಯಟ್ ಫಾಲೋ ಮಾಡಿದ್ದೀವಿ ರೀ.
ಹ್ಞೂ.
ಹೀಗಾಗಿ ನಾನು ಫಸ್ಟ್ ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ
ಏನೇನು ಡಯಟ್ ಏನೇನು ಫಾಲೋ ಮಾಡ್ತಾ ಇದ್ರಿ ನೀವು?
ಬೆಳಗ್ಗೆ ಎದ್ದ ತಕ್ಷಣ 2 ಸ್ಪೂನು ಕೊಬ್ಬರಿ ಎಣ್ಣೆ ಕುಡಿಲಿಕ್ಕೆ ಹೇಳಿದ್ದಾರೆ ರೀ, ಆಯಿಲು, ಅದನ್ನು ತಗೋತೀವಿ. ಆಮೇಲೆ ಒಂದು 10 ನಿಮಿಷ ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು, ಪಿಂಕ್ ಸಾಲ್ಟ್, ಒಂದು ಪಿಂಚ್ ಪಿಂಕ್ ಸಾಲ್ಟ್ ಹಾಕಿ ಅದನ್ನು ತಗೋತೀವಿ. ಆಮೇಲೆ ಸ್ವಲ್ಪ ಹೊತ್ತು 11:30 ಹಿಂಗೆ ಸುಮಾರು ನಾನು ಜ್ಯೂಸ್ ಮಾಡ್ಕೊಳ್ತೀನಿ. ನಂದು ಕೆಲಸ ನೋಡ್ಕೊಂಡು ಮನೆಯಲ್ಲಿ ನಾನು ಒಂದು ಜ್ಯೂಸ್ ಮಾಡ್ಕೋತೀನಿ. ಕೊತ್ತಂಬರಿ, ಆವಲ ಅದೆಲ್ಲ ಹಾಕಿ ಒಂದು ಜ್ಯೂಸ್ ತೊಗೋತೀನಿ ರೀ. ಎಲ್ಲ ಹಾಕ್ತೀನಿ ನಾನು, ಸಪ್ರೇಟ್ ಸಪ್ರೇಟ್ ಮಾಡಿ ಕುಡಿಯೋಲಿಕ್ಕೆ ಆಗಲ್ಲ.
ಹ್ಞೂ. ಹ್ಞೂ.
ನನಗೇನೇನು ಕ್ಯಾರೆಟು ಜ್ಯೂಸು ಪ್ರತಿಯೊಂದು, ಕೊತ್ತಂಬರಿ, ಕರಿಬೇವು, ಗ್ರೀನ್ ಏನೇನು ಸಿಗ್ತದೆ ಎಲ್ಲ ಹಾಕಿ, ಆವಲ ಹಾಕಿ ನಾನು ಒಂದು ಗ್ಲಾಸು ಜ್ಯೂಸ್ ತೊಗೋತೀನಿ.
ಹ್ಞೂ.
ಆಮೇಲೆ ಮಧ್ಯಾಹ್ನ 1 ಗಂಟೆ, 12:30ರಿಂದ 1 ಗಂಟೆಗೆ ಊಟ ಮಾಡ್ತೀನಿ ರೀ. ರೊಟ್ಟಿ ಅಥವಾ ರಾಗಿ ರೊಟ್ಟಿ ಅಥವಾ ಜೋಳದ ರೊಟ್ಟಿ, ಇಷ್ಟೇ ರೀ. ಮತ್ತು ಸಾಯಂಕಾಲ ಮತ್ತು ಟೀ ಕಾಫಿ ಏನೂ ಇಲ್ಲ. ಏಕ್ದಮ್ ರಾತ್ರಿಗೆ ಸಲಾಡ್ ಆದರೂ ತೊಗೋತೀನಿ, ಅಥವಾ ಸರ್ ರೈಸ್ ಹೇಳಿದಾರಲ್ಲ ಆ ರೈಸು ಒಂದು ಬೌಲ್ ರೈಸ್ ಆದರೂ ತೊಗೋತೀನಿ.
ಹ್ಞೂ.
ಎರಡು, ಹಾಂ, ತೊಯ್ಮಲ್ಲಿ rice, ಹಾಂ, ಅದು ಎರಡರೊಳಗೆ ಒಂದು ತೊಗೋತೀನಿ ರೀ.
ತೂಯಿಮಲ್ಲಿ ರೈಸ್, ಟೀ ಆ್ಯಂಡ್ rice
ಈ ಥರ ಡೈಟ್ ಫಾಲೋ ಮಾಡ್ತಾ ಇದ್ದೀನಿ.
diet follow ಮಾಡ್ತಾಯಿದ್ದೀರಾ.
ಹ್ಞೂ ರೀ.
ಒಳ್ಳೆ ರಿಸಲ್ಟ್ ಬಂದಿದೆ ನಿಮಗೆ ಇವಾಗ.
ಹಾಂ,
ಹೌದು ರೀ.
ನೀವು ಕಾಶಿಗೆ ಹೋಗಿ ಬಂದಿದ್ದೀರಾ ಅಂದರೆ ಸೂಪರ್ ನೀವು.
ಹಾಂ,
ಹ್ಞೂ ರೀ, ಹ್ಞೂ ರೀ.
ಯಾವುದೇ ಪೇನ್ ಇಲ್ದಲೇ.
ಹೌದು ರೀ. ಮತ್ತು ಅಲ್ಲೆಲ್ಲ ಹೋದಾಗ ಹೆಂಗೆ ರೀ, ನಸಕ್ಕೊಳಗೆ ಏಳ್ಬೇಕು, 5 ಗಂಟೆಗೆ ಏಳಬೇಕು, ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಮತ್ತೆ ಹೋಗೋದಿರ್ತದೆ.
ಹ್ಞೂ
ಫುಲ್ ರಾತ್ರಿ ಲೇಟಾಗಿ ಮಲಗೋದು ಒಟ್ಟು ಈ ಥರ ಎಲ್ಲ ಏನಾದರೂ ನನಗೇನೋ ಒಂಚೂರು ಒಟ್ಟು ಆಯಾಸ ಅನ್ನೋದಿಲ್ಲ ರೀ. ಅಲ್ಲಿಂದ ಬಂದಕ್ಕಿಂದ ಕೂಡ ಹಾಂ ಆರಾಮಿದ್ದೀನಿ ರೀ ನಾನು.
ಹ್ಞೂ
ಗಂಗಾ ಇದಕ್ಕೆ ಹೋಗಿದ್ದೆಲ್ಲ.
ಹಾಂ, ಗಂಗಾ ಆರತಿ ಎಲ್ಲ ಹೋಗಿದ್ವಲ್ಲ.
ಅಲ್ಲ, ಇದನ್ನೇ ತುಂಗಭದ್ರಾ ಅದು ಬರ.
ಹೇಳಿ
ಹೇಳ್ರಿ ಏನು?
ಅದೇ ನಾನು ದೀವ್ ಹೋಗಿದ್ದೆಲ್ಲ.
ಹಾಂ, ನದಿ ಒಳಗೆ. ಹಾಂ, ಎಲ್ಲಿ ನೀವು ಬೋಟ್ ಒಳಗೆ ಹತ್ತಿರಿ ಇಳೀರಿ, ನಿಮ್ಗೆ ಯಾವುದು ಎಲ್ಲೂ ನನಗೇನು ಪೇನ್ ಬಂದಿಲ್ಲ ರೀ, ಪ್ರಾಬ್ಲಮ್ಮೂ ಆಗಿಲ್ಲ.
ಹಾಂ, ಎಲ್ಲ ಕಡೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಅದು ಯಾವುದು?
ಮೆಟ್ಲು ಹತ್ತಿದೀವಿ ರೀ ಅಲ್ಲಿ, ಪ್ರತಿಯೊಂದು ಬೋಟ್ ಒಳಗೆ ಹಿಂಗೆ ಹತ್ತಿ ಮೇಲೆ ಕೆಳಗೆ ಇರ್ತದೆ, ಇಳಿಬೇಕು ಹತ್ತಬೇಕು, ನನಗೆ ಯಾವುದೇ ತೊಂದರೆ ಆಗಿಲ್ಲ, ನೋವು ಬಂದಿಲ್ಲ ರೀ.
ಯಾರದೇ ಸಪೋರ್ಟ್ ಇಲ್ದಲೇ ಹತ್ತಿದ್ದೀರಾ ನೀವು ಕೂಡ.
ಹೌದು.
ಹಾಂ, ಯಾರು ಸಪೋರ್ಟ್ ಇಲ್ಲ.
ಸೂಪರ್. ಮತ್ತು ನಮ್ಮ ನೋಡ್ತಾ ಇರೋಂಥ ವೀಕ್ಷಕರಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಥರ ಈಗ ಯಾವುದೋ ಹಿಂಗೆ ವಯಸ್ಸಾದವರು ಆ ಥರ ನೋವಿಂದ, ವಯಸ್ಸಾದವ್ರು ಇರಲಿ, ಚಿಕ್ಕೋರಿರಲಿ, ದೊಡ್ಡವ್ರು ಇರಲಿ, ಯಾರಿಗೂ ಈ ಥರ ಪೇನ್ ಇದ್ರೆ ಇಲ್ಲಿ ಬನ್ನಿ ಡಾಕ್ಟ್ರ್ ಹತ್ರ. ಬಂದು Dr.ಹೀಲ್ ಅಂಥೇಳಿ ಡಾಕ್ಟ್ರ್ ಹತ್ರ ಇಲ್ಲಿ ಬನ್ನಿ, ಯೂಟ್ಯೂಬ್ದಲ್ಲಿ ಸಿಗ್ತಾರವರು, ನಿಮಗೆಲ್ಲ ತೊಗೊಂಡು ಇಲ್ಲಿ ಬರ್ರಿ, ಕ್ಯೂರ್ ಆಗ್ತೀರಿ, ಆರಾಮಾಗ್ತೀರಿ. ಈ ದಿನ ದಿನ ನರಳೋಕ್ಕಿಂತ ಇಲ್ಲಿ ಇವ್ರ ಹತ್ರ ಬರ್ರಿ, ಎರಡು ದುಡ್ಡು ಹೋಗ್ಬೋದು ರೀ. ದುಡ್ಡನ್ನ ಫಸ್ಟ್ ಟೈಮ್ ಬಂದಾಗ ನಾವು ಭಾಳ ಕನ್ಫ್ಯೂಸ್ ಆಗಿದ್ವಿ ಪ್ರತಿಯೊಬ್ಬರು, ದುಡ್ಡು ಭಾಳ ಅದ, ಹಂಗದ ಹಿಂಗದ. ಆ ದುಡ್ಡಿನ ಪ್ರಶ್ನೆ ಬಿಟ್ಟರೆ ನೀವು ಮೊದ್ಲು ಆರಾಮಾಗ್ತೀರಿ. ಹಾಂ, ನನ್ನ ಮಗ ಅದೇ ಹೇಳ್ದ ರೀ, ದುಡ್ಡಲ್ಲಮ್ಮ ಮೊದ್ಲು ಆರಾಮಾಗ್ತೀಯಲ್ಲ ಸಾಕು ಅಂತ. ಹೀಗಾಗಿ ಇಲ್ಲಿ ನೀವು ಬರ್ರಿ, ಆರಾಮಾಗ್ತೀರಿ. ಡಾಕ್ಟ್ರು ಭಾಳ ಚಲೋ ಇದ್ದಾರೆ, ಸ್ಟಾಫು ಚಲೋ ಇದ್ದಾರೆ ರೀ. ಮತ್ತು ಅವ್ರು ಹೇಳೋ ಅಂಥ ಡಯಟ್ ಎಲ್ಲ ಫಾಲೋ ಮಾಡಿರಿ, ನೀವು ಆರಾಮಾಗ್ತೀರಿ. ನಾನೀಗ 4ನೇ ತಿಂಗಳು ನಾನು ಬರ್ಲಿಕ್ಕತ್ತು, ನಾನು ಆರಾಮಾಗಿದ್ದೀನಿ, ಫುಲ್ ಆರಾಮಾಗಿದ್ದೀನಿ ನೋಡಿರಿ. ನೀವು ಕೂಡ ಇಲ್ಲಿ ಬರ್ರಿ ಮತ್ತು ಆರಾಮಾಗ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Thank you so much, thank you sir.
Okay.
Okay sir.